ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ದೇವಕಿ. ಈ ಪೇಟೆಯಲ್ಲಿರೋರಿಗಿಂತ ಹಳ್ಳೀಲಿರೋರಿಗೆ ಒಳ್ಳೆ ಬೆನಿಫಿಟ್ಟು ಏನು ಗೊತ್ತಾ? ಒಳ್ಳೆ ಒಳ್ಳೆ ಸೊಪ್ಪು ತರಕಾರಿ ಫ್ರೆಶ್ಶಾಗಿ ಸಿಗ್ತದೆ, ಹಾಗೆಯೇ ಶುದ್ಧವಾದ ಹಸುವಿನ ಹಾಲು ಸಿಗ್ತದೆ, ಮತ್ತು ಸೆಗಣಿ ಸಿಗ್ತದೆ, ಗೊಬ್ಬರ ಮಾಡ್ಕೋಬೋದು. ಇವೆಲ್ಲ ಒಂದು ಒಳ್ಳೆ ಬೆನಿಫಿಟ್ಟು. ನಮ್ಮನೆ ಸುತ್ತಮುತ್ತ ಎಲ್ಲ ಹಸು ಕಟ್ ತಂದು ಕಟ್ಟ ಹಾಕ್ತಾರೆ, ಹುಲ್ಲಿರುತ್ತೆ ಅಲ್ವಾ, ಅದನ್ನು ಮೇಯ್ಕೊಂಡು ಒಳ್ಳೆ ಸೆಗಣಿ ಸಿಗ್ತದೆ. ಆದರೆ ಸಿಟೀಲಿರುವ ಹಸುದು ಸೆಗಣಿ ಹಾಕ್ತದೆ ನೋಡಿ, ಅದನ್ನು ಮುಟ್ಟೋದಿರಲಿ, ಅದರ ಹತ್ತಿರ ಹೋಗೋಕ್ಕೂ ಒಂಥರ ಸ್ಮೆಲ್ಲು, ಕೆಟ್ಟ ಸ್ಮೆಲ್ಲು. ಇಲ್ಲಿ ಒಬ್ಬರು ಸೊಪ್ಪು ತರಕಾರಿ ಎಲ್ಲ ಬೆಳೀತಾರೆ. ನಾನು ಬಂದಿದ್ದೆ, ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿ ಬಂದಿತ್ತು ಈ ಸಲ ಅವ್ರ ಹತ್ರ. ಸೊಪ್ಪುಗಳು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಹೆಂಗಸರಿಗಂತೂ ಇನ್ನೂ ಕಬ್ಬಿಣದಂಶ ಜಾಸ್ತಿ ಇರೋದ್ರಿಂದ ಸೊಪ್ಪುಗಳನ್ನು ನಾವು ತಿನ್ನಬೇಕು. ಇವರು ಬಾವಿ ನೀರು ಹಾಕೋದ್ರಿಂದ ಏನು ಭಯ ಇಲ್ಲ, ಯಾಕಂದರೆ ಇಲ್ಲಾಂದರೆ ಬೇರೆ ಕಡೆ ಪೇಟೆಯಲ್ಲೆಲ್ಲ ಸೊಪ್ಪು ತಗೊಳ್ಳುವಾಗ ಅದೊಂಥರ ಸ್ಮೆಲ್ ಬರ್ತಾ ಇರ್ತದೆ, ನೀವೆಲ್ಲ ಗಮನಿಸಿದ್ದೀರಾ. ನಾನಿವತ್ತು ಮೆಂತ್ಯ ಸೊಪ್ಪಿಂದ ಒಂದು ಈಸಿಯಾದ, ತುಂಬ ಈಸಿಯಾಗಿ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ತೊಳೆದಿಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪು, ಆಮೇಲೆ ಈರುಳ್ಳಿ ಒಂದು ಗೆಡ್ಡೆ ತಗೊಂಡಿದ್ದೀನಿ, ಆಮೇಲೆ ಅದೇ ಗಾಂಧಾರಿ ಮೆಣಸಿನಕಾಯಿ ಪುಡಿ, ಆಮೇಲೆ ಒಂದು ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಹೆಚ್ಕೊಳ್ಳುವಾಗ ಯಾವಾಗಲೂ ಹುಷಾರಾಗಿರಿ, ನೋಡ್ಕೊಳ್ಳಿ ಒಂದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ನಾನಿಲ್ಲಿ ಮಣ್ಣಿನ ಪಾತ್ರೆ ಉಪಯೋಗಿಸ್ತಾಯಿದ್ದೀನಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿದರೆ ಅದರ ಒಂದು ಘಮ, ಟೇಸ್ಟು ಎಲ್ಲ ಬೇರೆಯೇ. ನಾನಿದನ್ನು ಇದು ನಮ್ಮ ಊರಿಂದನೇ ತಂದಿರೋದು. ನಾವು ಇದು ತಗೊಳ್ಳುವಾಗಲೇ ಅವರು ಅದನ್ನು ಬೇಯಿಸಿ ಎಲ್ಲ ಒಂದು ಹದ ಮಾಡಿಟ್ಟಿರ್ತಾರೆ, ಹಾಗಾಗಿ ಈ ಥರ ಒಂದು ಸ್ವಲ್ಪ ಬ್ರೌನಿಷ್ ಬ್ಲ್ಯಾಕ್ ಕಲರಲ್ಲಿ ಇರ್ತದೆ. ನಾನು ಅಡಿಗೆಗೆ ಬಳಸುವುದು ಶುದ್ಧವಾದ ತೆಂಗಿನೆಣ್ಣೆ. ಸಾಸಿವೆ ಹಾಕ್ತೀನಿ, ಸಾಸಿವೆ ಸಿಡಿದ ಮೇಲೆ ಈರುಳ್ಳಿ ಹಾಕ್ತೀನಿ, ಆಮೇಲೆ ಗಾಂಧಾರಿ ಮೆಣಸಿನಕಾಯಿನ ಪುಡಿನೂ ಹಾಕ್ತೀನಿ. ನಂತರ ಚೆನ್ನಾಗಿ ಅದನ್ನು ಬಾಡಿಸ್ಕೊಂಡು ಸ್ವಲ್ಪ ಕೆಂಪಗಾದ ಮೇಲೆ ಟೊಮೆಟೊ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊನೂ ಹಾಕಿ ಸ್ವಲ್ಪ ಬ ಉಪ್ಪು ಹಾಕಬೇಕು. ಉಪ್ಪು ಹಾಕಿದರೆ ಬೇಗ ಅದು ಏನು ಬೇಯ್ತದೆ. ನಂತರ ತೊಳೆದಿಟ್ಕೊಂಡಿರುವಂತಹ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಬ ಸೇರಿಸ್ಕೋಬೇಕು. ಅದು ಬೇಗ ಬೇಯ್ಕೊಳ್ಳುತ್ತೆ, ಎಳೆಯ ಸೊಪ್ಪಾಗಿರೋದ್ರಿಂದ ಬೇಗ ಬೇಯ್ಕೊಳ್ಳುತ್ತೆ, ನೀರು ಸೇರಿಸುವಂಥ ಅಗತ್ಯ ಇಲ್ಲ. ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಐದು ಹತ್ತು ನಿಮಿಷದಲ್ಲಿ ಪಲ್ಯ ರೆಡಿಯಾಗುತ್ತದೆ. ಈಗ ನೋಡಿ, ಪಲ್ಯ ತುಂಬ ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಸ್ವಲ್ಪನೇ ಆಗೋದು ಅದು ಬೆಂದು, ಆದರೂ ಅದು ರುಚಿಯಾಗಿರ್ತದೆ. ನಾನಿವತ್ತೊಂದು ಹೊಸ ರೀತಿಯ ಅನ್ನ ಮಾಡ್ತಾಯಿದ್ದೀನಿ. ಮಾಮೂಲಿ ನಾವು ಕುಕ್ಕರಲ್ಲಿ ಹೇಗೆ ಅನ್ನ ಇಡ್ತಾಯಿದ್ದೀವಿ ಅದೇ ಥರ ಒಂದು ಪಾವು ಅಕ್ಕಿಗೆ ಎರಡು ಪಾವು ನೀರು ಹಾಕಿ ಬೇಯಿಸ್ತೀವಲ್ಲ ಅಷ್ಟೇ. ಆದರೆ ಇದೊಂದು ಎಲೆ ಬಳಸ್ತಾ ಇದ್ದೀನಿ. ಇದು ನಮ್ಮಲ್ಲಿ ಗಂಧಸಾಲೆ ಅಂತೀವಿ, ಇಲ್ಲಿ ಪಲಾವ್ ಎಲೆ ಅಂತಾರೆ. ಇದು ಒಂದೇ ಒಂದು ಎಲೆನ ನಾವು ಅನ್ನ ಮಾಡುವಾಗ ಹಾಕಿದರೆ ಅಷ್ಟು ಪರಿಮಳ ಇರ್ತದೆ. ಇದ್ರ ಜೊತೆಗೆ ಒಂದು ಎರಡು ಪುದೀನ, ಇದು ಒಂದು ಹಸಿಮೆಣಸಿನಕಾಯಿ ತಗೊಂಡು ಈ ತೊಳೆದಿಟ್ಟುಕೊಂಡಿರುವಂತಹ ಅಕ್ಕಿಗೆ ಈ ಎಲೆನ ಕಟ್ ಮಾಡಿ, ಆಮೇಲೆ ಪುದೀನ ಸೊಪ್ಪನ್ನು ಹಾಕಿ, ಹಸಿಮೆಣಸಿನಕಾಯಿ ಹಾಕಿ, ಉಪ್ಪು ಹಾಕಿ, ಒಂದು ಸ್ವಲ್ಪ ತುಪ್ಪನೂ ಹಾಕಿ, ಚಕ್ಕೆ ಲವಂಗ ಚೂರು ಚೂರು, ಏನು ಜಾಸ್ತಿ ಬೇಡ, ಹಾ ಒಂದೊಂದು ಎರಡೆರಡು ಹಾಕಿದರೂ ಸಾಕು ಘಮಕ್ಕೆ.
ಆಮೇಲೆ ಅದಕ್ಕೆ ಮಾಮೂಲಿ ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಸೇರಿಸ್ಕೊಂಡು ಬೇಯಿಸಿದರೆ ಒಂದು ಘಮ ಘಮ ಅನ್ನೋ ಅನ್ನ ರೆಡಿಯಾಗುತ್ತೆ. ಅದ್ರ ಜೊತೆಗೆ ಮೆಂತ್ಯ ಸೊಪ್ಪಿನ ಪಲ್ಯ, ಆಮೇಲೆ ತರಕಾರಿ ಸಾರು. ವಾವ್, ಯಾವ ಗೀ ರೈಸಿಗೂ ಕಡಿಮೆ ಇಲ್ಲ, ಯಾವ ಬಿರಿಯಾನಿಗೂ ಕಡಿಮೆ ಇಲ್ಲ. ಒಂದು ಸಲ ಟ್ರೈ ಮಾಡಿ. ದೀಪ ಅವರು ಕೊಟ್ಟಿದ್ದರು ಇದು ಗಿಡ, ಲಕ್ಷ್ಮಣ ಫಲ, ನಿಮಗೆಲ್ಲ ಗೊತ್ತಿರ್ಬೋದು. ಇದು ತುಂಬ ಮೆಡಿಸಿನಲ್ ವ್ಯಾಲ್ಯೂ ಇರುವಂತಹ ಗಿಡ ಅಂತ. ನೋಡಿ, ಇದ್ರದ್ದು ಹೂವು ಇದು ಈ ಥರ ಬರುತ್ತೆ. ಇದರ ಒಳಗಡೆ ಹೂವು ಅಂದರೆ ಇದೇನು ಸಾಫ್ಟಾಗಿಲ್ಲ, ಒಂಥರ ರಫ್ಫಿಗಿದೆ ಅದರ ಸಿಪ್ಪೆ ಎಲ್ಲ. ಇದ್ರ ಸಿಪ್ಪೆ ಬಿದ್ದು ಹೋಗ್ತದೆ, ಒಳಗಡೆ ಸಣ್ಣದಾಗಿ ಕುಸುಮ ಥರ ಕಾಯಿ ಜೊತೆಗೆ ಹೂವು ಇರ್ತದೆ, ಈ ಥರ ಇರ್ತದೆ ನೋಡಿ ಇದು. ಆಮೇಲೆ ಬಲ್ತು ಕಾಯಿ ಆಗುತ್ತೆ. ಕ್ಯಾನ್ಸರ್ ಬಂದ ನಂತರ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾರಲ್ಲ, ಅವರಿಗೆ ತುಂಬ ಪೋಷಕಾಂಶದ ಅಗತ್ಯ ಇರ್ತದೆ. ಅದರಲ್ಲಿ ಅವರಿಗೇನು ಇಮ್ಯುನಿಟಿ ಬೇಕಾಗುತ್ತೆ. ಅವರಿಗೆ ಈ ಹಣ್ಣನ್ನು ತಿನ್ನೋದ್ರಿಂದ ಒಳ್ಳೆ ಪೋಷಕಾಂಶ ಸಿಗುತ್ತೆ ಅಂತ ಎಲ್ಲೆಲ್ಲಿಂದೆಲ್ಲ ಹುಡುಕಿ ತಂದು ಕೊಡ್ತಾರೆ ಅವರಿಗೆ. ನಾನು ಈ ಸಂದರ್ಭದಲ್ಲಿ ಸುಧಾ ಸಂದೀಪ್ ಅವರಿಗೆ thanks ಹೇಳ್ತೀನಿ. ಯಾಕಂದರೆ ನನಗೆ ಗಿಡ ಆಗಲಿ ಬೀಜ ಆಗಲಿ ಅವ್ರು ಏನಿದ್ರು ಒಂದು ಸ್ಪೆಷಲ್ ಏನಾದರೂ ಇದೆ ಅಂತಂದರೆ ನನಗೆ ಅವರ ತೋಟದಿಂದನೇ ಸಿಗೋದು. ಸೊ thank you. ನೋಡಿ, ಹಣ್ಣು ಕಟ್ ಮಾಡಿದಾಗ ಈ ಥರ ಬರ್ತದೆ. ಒಳಗಡೆ ನಾವು ಏನು ಈ ರಾಮಫಲ ಎಲ್ಲ ತಿಂತೀವಲ್ವ, ಸೀತಾಫಲ ರಾಮಫಲ ಎಲ್ಲ ಹಂಗೆ ಇರುತ್ತೆ, ಆದರೆ ತುಂಬ ಸಿಹಿ ಇರೋದಿಲ್ಲ. ನಾರಿನಾಂಶ ಹೆಚ್ಚಿದ್ದು ಹುಳಿ ಹುಳಿಯಾಗಿರುತ್ತೆ. ಹುಳಿ ಸಿಹಿ ಮಿಶ್ರಣ ತುಂಬ ಚೆನ್ನಾಗಿರ್ತದೆ ತಿನ್ನುವಾಗ. ನಿಮಗೇನಾದರೂ ಒಂದು ಸ್ವಲ್ಪ ಜಾಗ ಇದ್ದರೆ ಒಂದು ಗಿಡ ತಂದು ನೆಡಿ, ಇಲ್ಲ ಬೀಜ ಹಾಕಿ ಗಿಡ ಮಾಡಿಕೊಂಡು ನೆಡಿ. ಅದರಿಂದ ಹಣ್ಣು ಬಿಟ್ಟಾಗ ಇದೆಯಲ್ಲ, ಅದನ್ನು ನೋಡುವ ಖುಷಿನೇ ಬೇರೆ ಇರ್ತದೆ. ನಿಮಗೇನಾದರೂ ನಾನು ಮಾಡ್ತಿರೋ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ.